ನಮಸ್ತೆ ಎಲ್ರಿಗೂ, ನಾಡ ದಸರಾ ಹಬ್ಬದ ಶುಭಾಶಯಗಳು. ಒಂಬತ್ತು ದಿನ ಆಹಾ ಎಂಥ ಮಜಾ ಇರುತ್ತಲ್ವ. ನವರಾತ್ರಿ ಅಂತ ಬಂದರೆ ಸಾಕು, ದುರ್ಗಾದೇವಿಯ ಒಂಬತ್ತು ಅವತಾರ, ಒಂದೊಂದು ಅವತಾರ ಒಂದೊಂದು ಶಕ್ತಿನ ರೆಪ್ರೆಸೆಂಟ್ ಮಾಡುತ್ತೆ. ಈ ಒಂಬತ್ತು ದಿನ ನಮ್ಮ ಏರಿಯಾದಲ್ಲಿರುವ ದೇವರಿಗೆ ವಿವಿಧವಾದ ಅಲಂಕಾರ ಮತ್ತು ಮಹಾಪೂಜೆ ನಡೆಸ್ತಾರೆ. ಗಣೇಶ, ಲಕ್ಷ್ಮೀ ವೆಂಕಟೇಶ್ವರ, ಮುನೇಶ್ವರ, ಅಂಗಲ ಪರಮೇಶ್ವರಿ, ಅಣ್ಣಮ್ಮ ಇತ್ಯಾದಿ ದೇವರನ್ನು ಕೂರಿಸಿ ಮನೋರಣ ಪಾಳ್ಯದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವು ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದ ಭೈರತಿ ಸುರೇಶ್ ಅವರ ನೇತೃತ್ವದಲ್ಲಿ ನಡೆಯುತ್ತದೆ. ಕೊನೆಯ ದಿನ ಫ್ರೆಂಡ್ಸ್ ಜೊತೆ, ನೇಬರ್ಸ್ ಜೊತೆ ಸೇರಿ ನಾವು Jc nagarಗೆ ಹೋಗ್ತೀವಿ. ನೈಟ್ ಹೊತ್ತು ಸ್ವಲ್ಪ ಲೇಟಾಗೆ ಹೋಗ್ತೀವಿ, ಯಾಕಂದರೆ ದೇವ್ರು ಬರೋದು ಮಧ್ಯರಾತ್ರಿ ಆ ಥರ ಆಗುತ್ತೆ. ಇವರೆಲ್ಲ ನನ್ನ ಫ್ರೆಂಡ್ಸು. ಪ್ರತಿ ವರ್ಷ ನಾನು ಇವ್ರ ಜೊತೆನೇ ಹೋಗೋದು ದಸರಾ ನೋಡೋಕ್ಕೆ. ನಮ್ಮ ಮನೆಯಿಂದ ಹತ್ರನೇ ಆಗುತ್ತೆ, ಸೊ ನಾವು ನಡ್ಕೊಂಡೇ ಹೋಗ್ತೀವಿ.
ಬರ ಡ್ಯಾನ್ಸ್ ಪೂಜೆ ಮಾಡ್ತಾವ್ರೆ. ಇದು ಇದು ಸಾಂಗ್ ಯಾವ್ದಳು? ಅಲ್ಲೇನ್ ಕೊಟ್ಟಿದ್ದಾರೆ? ಊಟ ಊಟ ಬನ್ನಿ, ಪ್ರಸಾದ ಊಟ ಸೋರ್ ಕೊಟ್ರೆ ಒಳ್ಳೇದು. ಮನೇಲೂ ಏನು ತಿಂದಿಲ್ಲ. ಅದ್ಭುತ.
ನಾವು ಪ್ರಸಾದ ತಿಂದು ಈ ಪಲ್ಲಕ್ಕಿನ ನೋಡಿದ್ವಿ. ಈ ಪಲ್ಲಕ್ಕಿನ ತುಂಬ ಯುನೀಕಾಗಿ ಮಾಡಿದರು. ಆಪರೇಷನ್ ಸಿಂಧೂರ್ನ ಥೀಮ್ ಇಟ್ಕೊಂಡು ಮಾಡಿದರು. ಟೂ ಆಫೀಸರ್ಸ್ನ ರೆಪ್ರೆಸೆಂಟ್ ಮಾಡಿದರು, ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವ್ರನ್ನ. ಇಲ್ಲಿ ನಾವು ನ್ಯಾಷನಲ್ ಅಂತಮ್ನ ಆಡಿ ಜೈ. ಅದೇ ರೀತಿ ಇಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಇಲ್ಲಿ ನಡೆಯೋ ದಸರಾಗೂ ನೂರು ವರ್ಷದ ಇತಿಹಾಸ ಇದೆ. ಮೈಸೂರು ರಾಜ್ಯದ ಯೋಧರು ಬ್ರಿಟಿಷರ ಪರವಾಗಿ ಜರ್ಮನ್ ವಿರುದ್ಧ ಯುದ್ಧದಲ್ಲಿ ಪಾಲ್ಗೊಂಡಾಗ ಮುನಿರೆಡ್ಡಿ ಪಾಳ್ಯಗೆ ಬಂದು ಪೂಜೆ ಸಲ್ಲಿಸಿ ತೆರಳಿದರು. ಬಳಿಕ ಯುದ್ಧದಲ್ಲಿ ಗೆದ್ದು ವಾಪಸ್ ಮರಳಿದರು. ಈ ಬಳಿಕ ಇಲ್ಲಿ ದಸರಾ ಉತ್ಸವ ನಡೆಯುತ್ತಿದೆ. ನೂರಕ್ಕೂ ಹೆಚ್ಚು ದೇವರ ಪಲ್ಲಕ್ಕಿಗಳ ಮೆರವಣಿಗೆ ನಡೆಯುತ್ತೆ. ಸಾವಿರಾರು ಜನ ಬಂದಿರ್ತಾರೆ ಇದನ್ನು ನೋಡೋಕ್ಕೆ. ಎಲ್ಲ ಪಲ್ಲಕ್ಕಿನೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಯಾವುದು ಬೆಸ್ಟ್ ಇರುತ್ತೆ ಅದಕ್ಕೆ ಪ್ರೈಸ್ ಕೂಡ ಕೊಡ್ತಾರೆ.
ಗೈಸ್, ನಾವು ಇವಾಗ ಲಾಂಚ್ ವೀಲರ್ ಆಡಕ್ ಹೋಗ್ತಾ ಇದೀವಿ.
ಏ, ನಾನ್ ಬ್ರೇಕ್ ಡ್ಯಾನ್ಸ್ ಬರ್ತೀನಿ, ಅದಕ್ಕೆ ಬರಲ್ಲ.
ಈಗ ಇರೋ ಥ್ರಿಲ್ ಬಾ. ನಾಲ್ಕು ಜನ ಮಾತ್ರ ಕುಂದ್ರಿಸ್ತಿರೋದು, ನೀನು ಒಬ್ಳು ಸಪ್ರೇಟ್ ಆಗಿ ಬರೋದೇ ಇಲ್ಲ. ಅಲ್ಲಿ ನೋಡೆ, ಆ ಮಗು ಕೂತಿದೆ. ಅವ್ನು ನೋಡೋ ಮಧ್ಯದಲ್ಲಿ ಆರಾಮಾಗಿ ಕೂತ್ಬಿಟ್ಟ. ಮೇಲಿದ್ದೀವಿ ನೋಡು.
ಕಣ್ಣಲ್ಲಿ ನೀರ್ ಬರ್ತಿದೆ. ಮಮ್ಮಿ ಇರು. ಓಪನ್ ಆಗ್ತಲ್ಲ ಇದು. ಪೂಜೆ ಹೆಂಗ್ ಹಿಡ್ಕೊಂಡಿದೀನಿ ನೋಡು ನಾನು.
ನಾನ್ ಸ್ವಲ್ಪ ಗ್ಯಾಪ್ ಕೂಡ ಇವಾಗಾದ್ರೂ.
ಇರು, ಸ್ವಲ್ಪ ಕೆಳಗಡೆ ಹೋಗ್ಲಿ. ಹೆಂಗಿದೆ ಬರ್ತಾನೆ ಇಲ್ಲ.
ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಒಬ್ರೇ ಕೂತವ್ರ.
ಅಕ್ಕ ಹೆಂಗ್ ಕೂತಿದ್ಯಾ ಒಬ್ಳೆ? ಇನ್ನಷ್ಟು ಭಯ ಪಡಿಸಿದಾಳೆ. ನನ್ಗೆ ಫಸ್ಟೇ ಭಯ, ಅದ್ರಲ್ಲಿ ಇನ್ನೂ ಭಯ ಆಯ್ತು. ನನ್ಗೆ ಅಲ್ಲಿ ಅಲ್ಲಿ ಚೆನ್ನಾಗಿದೆ ದೇವ್ರು.
ಈಗ್ಲಾದ್ರು ಕೈ ಎತ್ತು ನಿಲ್ತೋಯ್ತು.
ಫಸ್ಟ್ ಏನು ಅನಿಸ್ಲಿಲ್ಲ, ಲಾಸ್ಟ್ ಬಂತಲ್ಲ ಟೈಮ್ಸ್.
ಈ ಕಡೆ
ಹೇಗಿತ್ತು?
ಮೊಬೈಲ್ ಬೀಳ್ಸಿ ಆಮೇಲೆ.